ಶುಭೋದಯ, ನಮಸ್ಕಾರ. Welcome to Yoyo Kannada. ವಿಧಾನಸಭೆಯನ್ನು ಪ್ರಜಾಪ್ರಭುತ್ವದ ದೇಗುಲ ಅಂತ ಕರೀತಾರೆ. ಆದರೆ ಇತ್ತೀಚೆಗೆ ಈ ದೇಗುಲಗಳು ಕೇವಲ ರಾಜಕೀಯ ಫೈಟಿಂಗಿಗೆ ಮಾತ್ರ ವೇದಿಕೆ ಆಗುತ್ತಿವೆ. ಈಗ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಸುವರ್ಣಸೌಧ ಮತ್ತೊಂದು ಗಂಭೀರ ಘಟನೆಗೆ ಸಾಕ್ಷಿಯಾಗಿದೆ. ಸದನದ ಬಾವಿಗಿಳಿದ ಬಿಜೆಪಿ ಶಾಸಕರು ಪ್ರತಿಭಟನೆ ನಡೆಸುತ್ತಿರುವಾಗಲೇ ಕಾಂಗ್ರೆಸ್ ಶಾಸಕ ಲಕ್ಷ್ಮಣ್ ಸವದಿ ಅವರು ವಿಪಕ್ಷ ಶಾಸಕರ ಕಡೆ ಕೈ ತೋರಿಸಿ, ಹೇ ಹುಚ್ಚುನಾಯಿ ಕಡ್ದಿದೆಯಾ ನಿನಗೆ ಅಂತ ನೇರವಾಗಿ ಪ್ರಶ್ನೆ ಕೇಳಿದ್ದಾರೆ. ಅಷ್ಟಕ್ಕೂ ಈ ಜಗಳ ಶುರುವಾಗಿದ್ದು ಯಾಕೆ, ಇಲ್ಲಿದೆ ನೋಡೋಣ ವಿಧಾನಸಭಾ ಕಲಾಪದ ಸಂಪೂರ್ಣ ವಿವರ. ಸದ್ಯ ಬೆಳಗಾವಿಯ ಸುವರ್ಣ ವಿಧಾನಸೌಧದ ಅಧಿವೇಶನದಲ್ಲಿ ಬಿಜೆಪಿ ಶಾಸಕರು ಸದನದ ಬಾವಿಗೆ ಇಳಿದು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಪ್ರತಿಭಟನೆ ನಡೆಸುತ್ತಿದ್ದರು. ಇದೇ ಸಮಯದಲ್ಲಿ ಬೆಳಗಾವಿ ಶಾಸಕರೇ ಆಗಿರುವ ಲಕ್ಷ್ಮಣ್ ಸವದಿ ಅವರು ಕಬ್ಬು ಬೆಳೆಗಾರರ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಬೇಕಿತ್ತು. ಆಗ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ದೊಡ್ಡ ಜಟಾಪಟಿ ಶುರುವಾಗಿದೆ. ಲಕ್ಷ್ಮಣ್ ಸವದಿ ಅವರು ಪದೇ ಪದೇ ಬಿಜೆಪಿ ಶಾಸಕರನ್ನ ಸುಮ್ಮನೆ ಇರುವಂತೆ ವಿನಂತಿ ಮಾಡಿಕೊಂಡ್ರು. ಆದರೂ ಬಿಜೆಪಿ ಶಾಸಕರು ಭಾರಿ ಘೋಷಣೆ ಕೂಗೋದನ್ನ ನಿಲ್ಲಿಸಲಿಲ್ಲ. ಕೊನೆಗೆ ನಿಮಗೆಲ್ಲ ಉತ್ತರ ಕರ್ನಾಟಕದ ರೈತರ ಬದುಕಿನ ಬಗ್ಗೆ ಕಾಳಜಿ ಇಲ್ಲ ಅಂತ ಲಕ್ಷ್ಮಣ್ ಸವದಿ ಬಿಜೆಪಿ ಶಾಸಕರ ವಿರುದ್ಧ ಆರೋಪ ಮಾಡಿದ್ರು. ಇದರಿಂದ ಕಿತ್ತಾಟ ಮತ್ತಷ್ಟು ಜೋರಾಯಿತು. ಇದೇ ವೇಳೆ ಕಬ್ಬು ಬೆಳೆಗಾರರ ಸಂಕಷ್ಟದ ಬಗ್ಗೆ ಲಕ್ಷ್ಮಣ್ ಸವದಿ ಮಾತು ಆರಂಭಿಸಿದ ನಂತರ ಬಿಜೆಪಿ ಶಾಸಕರು ಜೋರಾಗಿ ಘೋಷಣೆ ಕೂಗುತ್ತಿದ್ದಾಗ ಲಕ್ಷ್ಮಣ್ ಸವದಿ ಕೋಪದಿಂದ ಕೆರಳಿದ್ರು. ತಕ್ಷಣ ಅವರು ಗರಂ ಆಗಿ ವಿಪಕ್ಷ ಶಾಸಕರ ಕಡೆಗೆ ಕೈ ತೋರಿಸಿ, ಹೇ ಹುಚ್ಚುನಾಯಿ ಕಡ್ದಿದೆಯಾ ನಿಮಗೆ ಅಂತ ಏಕವಚನದಲ್ಲಿ ಬೈದಿದ್ದಾರೆ. ಇದೇ ವೇಳೆ ಎರಡು ಕಡೆಯಿಂದಲೂ ಪರಸ್ಪರ ಏಕವಚನ ಪ್ರಯೋಗಗಳು ಜರುಗಿವೆ ಎಂದು ಹೇಳಲಾಗುತ್ತಿದೆ. ವಿಧಾನಸಭೆಯ ಇತಿಹಾಸದಲ್ಲೇ ಇಂತಹ ಘಟನೆಗಳು ಹೊಸದಲ್ಲ. ಆದರೆ ಪ್ರಜಾಪ್ರಭುತ್ವದ ದೇಗುಲದಲ್ಲಿ ಸದಸ್ಯರು ಇಂತಹ ಏಕವಚನ ಪದಗಳನ್ನು ಬಳಸುವುದು ಸಾಮಾನ್ಯ ಜನರ ನಡುವೆ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ರೈತರು ಮತ್ತು ಕಬ್ಬು ಬೆಳೆಗಾರರ ಸಮಸ್ಯೆಗಳನ್ನು ಬಗೆಹರಿಸುವುದಕ್ಕೆ ಮೀಸಲಾಗಬೇಕಿದ್ದ ಈ ಚರ್ಚೆ ಈ ರೀತಿಯ ವೈಯಕ್ತಿಕ ದಾಳಿಯ ರಾಜಕೀಯ ರಣರಂಗಕ್ಕೆ ತಿರುಗಿದೆ. ಒಟ್ನಲ್ಲಿ ಸಾಮಾನ್ಯ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆಗೆ ಮೀಸಲಾಗಬೇಕಿದ್ದ ವಿಧಾನಸಭೆ ಸಂಪೂರ್ಣವಾಗಿ ರಾಜಕೀಯ ತಿಕ್ಕಾಟ ಮತ್ತು ಕಿತ್ತಾಟಕ್ಕೆ ವೇದಿಕೆಯಾಗಿದೆ. ಇನ್ನು ಕೆಲವು ದಿನಗಳ ಕಾಲ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವಿನ ಈ ಘೋಷಣೆ ಮುಂದುವರಿಯುವ ಎಲ್ಲಾ ಮುನ್ಸೂಚನೆಗಳು ಕಂಡು ಬರ್ತಾ ಇವೆ. ಜನರ ಸಮಸ್ಯೆಗಳ ಬಗ್ಗೆ ಯಾವಾಗ ಚರ್ಚೆ ಮಾಡ್ತಾರೆ, ನಿಜವಾದ ಕಬ್ಬು ಬೆಳೆಗಾರರ ಸಂಕಷ್ಟಕ್ಕೆ ಉತ್ತರ ಯಾವಾಗ ಸಿಗುತ್ತೆ? ಇದು ಕನ್ನಡಿಗರು ಕೇಳುತ್ತಿರುವ ಪ್ರಮುಖ ಪ್ರಶ್ನೆಯಾಗಿದೆ. ಈ ಪ್ರಶ್ನೆಗೆ ಈ ಅಧಿವೇಶನದಲ್ಲಿ ಉತ್ತರ ಸಿಗುತ್ತೋ ಅಥವಾ ಮುಂದಿನ ಅಧಿವೇಶನಕ್ಕೆ ಉತ್ತರ ಮುಂದೂಡಕ್ಕೆ ಆಗುತ್ತೋ ಅನ್ನೋದನ್ನ ಕಾದ್ ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.